ದೇವರು ರಕ್ಷಕನೂ ಆದ ಯೇಸು ಕ್ರಿಸ್ತನ ಮಧುರವಾಗಿರ್ತಕ್ಕಂಥ ನಾಮದಲ್ಲಿ ಎಲ್ಲರಿಗೂ ಪ್ರೈಸ್ ಲಾರ್ಡ್. ಈ ಒಂದು ಭಾನುವಾರದ ದಿನದಲ್ಲಿ ಪ್ರೇರೆ ದೇವರ ವಾಕ್ಯ ನಿಮ್ಮ ಬಳಿಗೆ ತರ್ತಕ್ಕಂಥ ಒಂದು ಪ್ರಯತ್ನ ನಾವು ಮಾಡ್ತಾ ಇದ್ದಿದ್ದೇವೆ. ಭಾನುವಾರ ದಿನದಲ್ಲಿ ನಿಮ್ಮ ನಿಮ್ಮ ಸಭೆಗಳಿಗೆ ತಪ್ಪದೆ ಏನು ಮಾಡ್ರಿ ಅಂದ್ರೆ ಹೋಗ್ರಿ ಎಂಬುದಾಗಿ ನಾನು ನಿಮಗೆ ಪ್ರೋತ್ಸಾಹ ಮಾಡ್ತಕ್ಕಂಥವನಾಗಿದ್ದೇನೆ. ಮಾರ್ಕನು ಬರೆದ ಸುವಾರ್ತೆಯಲ್ಲಿ 2ನೇ ಅಧ್ಯಾಯ 1ರಿಂದ 12 ವಚನಗಳು ನಾವು ಧ್ಯಾನ ಮಾಡುವವರಾಗಿದ್ದೇವೆ. ಇದನ್ನು ನೀವೇನು ಮಾಡ್ರಿ ಅಂದ್ರೆ ಆಮೇಲೆ ಏನು ಮಾಡ್ರಿ ಅಂದ್ರೆ ಇದನ್ನು ಓದ್ಕೊಳ್ರಿ ಅಂತ ನಿಮಗೇನು ಮಾಡ್ತೀನಿ ಅಂದ್ರೆ ನಾನು ಹೇಳುವುದಕ್ಕಾಗಿ ಇಷ್ಟಪಡ್ತಕ್ಕಂಥವನಾಗಿದ್ದೇನೆ. ಆತನು ತಿರುಗಿ ಕಪೆರ್ನೌಮಿಗೆ ಬಂದನು. ಮನೆಯಲ್ಲಿ ಇದ್ದಾನೆ ಎಂಬ ವರ್ತಮಾನವು ಹಬ್ಬಿದಾಗ ಬಹು ಜನರು ಕೂಡಿ ಬಂದಿದ್ದರಿಂದ ಬಾಗಿಲಿನ ಬಳಿಯಲಾದರೂ ಸ್ಥಳವಿರಲಿಲ್ಲ ಅಂತ ನಾವು ನೋಡ್ತಾ ಇದ್ದೇವೆ. ಪ್ರೀತಿಯ ದೇವ್ರ ಮಕ್ಕಳು, ಯೇಸು ಸ್ವಾಮಿ ಕಪೆರ್ನೌಮ್ ಅಂತಕ್ಕಂಥ ಒಂದು ಊರಿನಲ್ಲಿ ಬಂದು ಒಂದು ಮನೆಯಲ್ಲಿ ಇದ್ದಾಗ ಆ ಮನೆಯಲ್ಲಿ ಸ್ಥಳ ಹಿಡಿಯಲಾರದಷ್ಟು ಜನರು ಏನು ಮಾಡಿದ್ರು ಅಂದ್ರೆ ಅಲ್ಲಿ ಕೂಡಿ ಬಂದಿರತಕ್ಕಂಥ ಒಂದು ಘಟನೆ ನಾವೇನು ಮಾಡ್ತೀವಿ ಅಂತಂದ್ರೆ ನೋಡ್ತಾ ಇದ್ದಿದ್ದೇವೆ. ಅಷ್ಟರಲ್ಲಿ ಆತನವರಿಗೆ ದೇವರ ವಾಕ್ಯಗಳನ್ನು ಹೇಳುತ್ತಾ ಇದ್ದನು. ಯೇಸು ಸ್ವಾಮಿ ದೇವರ ವಾಕ್ಯವನ್ನು ಅಲ್ಲಿರ್ತಕ್ಕಂಥ ಜನರಿಗೆ ಹೇಳ್ತಾ ಇದ್ದನು. ದೇವರ ವಾಕ್ಯ ಕೇಳುವುದಕ್ಕಾಗಿ ನೀವು ಕೂಡ ನಿಮ್ಮ ನಿಮ್ಮ ಚರ್ಚ್ಗಳಿಗೆ ಹೋಗಿರಿ ಪ್ರೇರೆ. ದೇವರ ವಾಕ್ಯ ನಮಗೆ ಚರ್ಚಿನಲ್ಲಿ ಸಿಗ್ತಕ್ಕಂಥದ್ದಾಗಿದೆ. ದೇವರ ಪ್ರಾರ್ಥನೆ ನಮಗೆ ಚರ್ಚಿನಲ್ಲಿ ಸಿಗ್ತಕ್ಕಂಥದ್ದಾಗಿದೆ. ಅದಕ್ಕಾಗಿ ದೇವರ ವಾಕ್ಯ ಕೇಳುವುದಕ್ಕಾಗಿ ನಾವು ಸಭೆಗೆ ಹೋಗಬೇಕಾಗಿದೆ. ಇಲ್ಲಿ ಆದರೂ ನಾವು ನೋಡ್ತೇವೆ, ಆತನು ಮನೆಯಲ್ಲಿದ್ದುಕೊಂಡು ದೇವರ ವಾಕ್ಯ ಹೇಳ್ತಾ ಇದ್ದ. 4 ಮಂದಿಯಿಂದ ಹೋರಿಸಿಕೊಂಡು ಒಬ್ಬ ಲಕ್ವ ಹೊಡೆದಿರ್ತಕ್ಕಂಥ ಮನುಷ್ಯನನ್ನು ಯೇಸುವಿನ ಬಳಿಗೆ ತಂದಾಗ ಅವರು ಮನೆಯಲ್ಲಿ ಸ್ಥಳ ಇಲ್ಲದಿರುವುದರಿಂದ ಮನೆಯ ಒಂದು ಮೇಲ್ಛಾವಣಿ ಮೇಲೆ ಪಾರ್ಶ್ವವಾಯು ರೋಗಿಯನ್ನು ಹೊತ್ತುಕೊಂಡು ಹೋಗಿ ಆ ಮೇಲ್ಛಾವಣಿಯನ್ನು ತೆಗೆದುಹಾಕಿ ಅಲ್ಲಿಂದ ಅವರು ದ್ವಾರ ಮಾಡಿ ಆ ಒಂದು ಲಕ್ವ ಹೊಡೆದಿರ್ತಕ್ಕಂಥ ಮನುಷ್ಯನಿಗೆ ಯೇಸುವಿನ ಮುಂದೆ ಇಳಿಸಿದರು ಅಂತ ನಾವು ನೋಡ್ತಾ ಇದ್ದೀವಿ. ಯೇಸು ಅವರ ನಂಬಿಕೆಯನ್ನು ನೋಡಿ ಪಾರ್ಶ್ವವಾಯು ರೋಗಿಗೆ, ಮಗನೇ, ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಎಂಬುದಾಗಿ ಹೇಳಿದ ಅಂತ ನಾವು ನೋಡ್ತೀವಿ. ಹೌದು ಪ್ರೇರೆ, ಆ ಒಂದು ರೋಗದ ನಿಮಿತ್ತ, ಆ ಒಂದು ಪಾಪದ ನಿಮಿತ್ತವಾಗಿ ಆ ರೋಗವ ಮನಸ್ಸಿಗೆ ಬಂದಿತ್ತು. ಅದರ ಸಲುವಾಗಿ ಯೇಸು ಸ್ವಾಮಿ ಮೊದಲನೇದಾಗಿ ಆತನು ಏನು ಮಾಡಿದಾನಂದ್ರೆ ಪಾಪಗಳನ್ನು ಕ್ಷಮಿಸ್ತಕ್ಕಂಥವನಾಗಿದ್ದಾನೆ. ಯೇಸು ಸ್ವಾಮಿ ಪಾರ್ಶ್ವವಾಯು ರೋಗಿಯ ಪಾಪಗಳನ್ನು ಕ್ಷಮಿಸುತ್ತಾನೆ. ಯೇಸು ಅವರ ನಂಬಿಕೆಯನ್ನು ನೋಡಿದ್ದ. ಯೇಸುವ 4 ಮಂದಿ ಸಹೋದರರ ಒಂದು ನಂಬಿಕೆಯನ್ನು ನೋಡಿ ಆ ಪಾರ್ಶ್ವವಾಯು ರೋಗಿಯ ಪಾಪಗಳನ್ನು ಏನು ಮಾಡಿದಾನಂದ್ರೆ ಆತನು ಕ್ಷಮಿಸ್ತಾ ಇದ್ದಾನೆ. ಇವತ್ತಿನ ದಿನದಲ್ಲಿ ನೀವು ಕೂಡ ನಿಮ್ಮಲ್ಲಿ ಯಾರಾದರೂ ರೋಗಿಗಳಿರುವುದಾದರೆ ನಿಮ್ಮ ತಂದೆ ನಂಬಿಕೆ ಇಡಬಹುದು, ನಿಮ್ಮ ತಾಯಿ ನಂಬಿಕೆ ಇಡಬಹುದು, ನಿಮ್ಮ ತಮ್ಮ ನಂಬಿಕೆ ಇಡಬಹುದು, ಅಥವಾ ನಿಮ್ಮ ಬಂಧು ಬಾಂಧವರು ನಂಬಿಕೆ ಇಡಬಹುದು, ನಿಮ್ಮ ಸ್ನೇಹಿತರು ನಂಬಿಕೆ ಇಡಬಹುದು. ಅವರ ನಂಬಿಕೆಯನ್ನು ನೋಡಿ ದೇವರು ಏನು ಮಾಡ್ತಾರಂದ್ರೆ ನಿಮಗೆ ಸ್ವಸ್ಥತೆಗಳನ್ನು ಏನು ಮಾಡ್ತಾರಂದ್ರೆ ಕೊಡ್ತಕ್ಕಂಥವನಾಗಿದ್ದಾನೆ. ಅದಕ್ಕೋಸ್ಕರ ಆತನು ಹೇಳುತ್ತಾನೆ, ನಿನ್ನ ಪಾಪಗಳು ಏನು ಮಾಡಿದವು ಅಂದ್ರೆ ಕ್ಷಮಿಸಲ್ಪಟ್ಟಿದ್ದಾವೆ ಎಂಬುದಾಗಿ. 10ನೇ ವಚನಕ್ಕೆ ನಾವು ಬರುವಾಗ, ಆದರೆ ಪಾಪಗಳನ್ನು ಕ್ಷಮಿಸಿ ಬಿಡುವುದಕ್ಕೆ ಮನುಷ್ಯಕುಮಾರನಿಗೆ ಭೂಲೋಕದಲ್ಲಿ ಅಧಿಕಾರ ಉಂಟೆಂದು ನಿಮಗೆ ತಿಳಿಯಬೇಕೆಂದು ಹೇಳಿ, ಪಾಪಗಳನ್ನು ಕ್ಷಮಾಪಣೆ ಮಾಡುವುದಕ್ಕಾಗಿ ಯೇಸು ಕ್ರಿಸ್ತನಿಗೆ ಭೂಲೋಕದಲ್ಲಿ ಅಧಿಕಾರವಿದೆ. ಯೇಸುವಿನ ಹೊರತಾಗಿ ಪಾಪಗಳನ್ನು ಕ್ಷಮಾಪಣೆ ಮಾಡುವುದಕ್ಕಾಗಿ ಈ ಲೋಕದಲ್ಲಿ ಯಾರೊಬ್ಬರಿಗೆ ಕೂಡ ಅಧಿಕಾರವಿಲ್ಲ. ಪ್ರೀತಿಯ ದೇವರ ಮಕ್ಕಳೇ, ನಿಮ್ಮ ಪಾಪಗಳು ಕ್ಷಮಿಸಲ್ಪಟ್ಟಿದ್ದಾವ. ನೀವು ಯೇಸುವನ್ನು ಸ್ವಂತ ರಕ್ಷಕನಾಗಿ, ಪ್ರಭುವನಾಗಿ, ದೇವರನಾಗಿ ಅಂಗೀಕಾರ ಮಾಡಿಕೊಂಡಿದ್ದೀರೋ ಅಥವಾ ಮಾಡಿಕೊಂಡಿಲ್ವೋ? ಮಾಡಿಕೊಂಡಿಲ್ಲ ಅಂತಂದರೆ ಇವತ್ತಿನ ದಿನದಲ್ಲಿ ಯೇಸುವನ್ನು ನಿಮ್ಮ ಸ್ವಂತ ರಕ್ಷಕನಾಗಿ, ಪ್ರಭುವನಾಗಿ, ದೇವರನಾಗಿ ಅಂಗೀಕಾರ ಮಾಡಿಕೊಳ್ಳ್ರೆ ಪ್ರೇರೆ. ಆವಾಗ ನಾವು ನೋಡ್ತೇವೆ, ಆತನು ಆ ಪಾರ್ಶ್ವವಾಯು ರೋಗಿಗೆ ಹೇಳುತ್ತಾನೆ, ಯೇಸು ಸ್ವಾಮಿ, ಎದ್ದು ನಿನ್ನ ಹಾಸಿಗೆಯನ್ನಂದ್ರ ತೆಗೆದುಕೊಂಡು ಮನೆಗೆ ಹೋಗೆಂದು ನಿನಗೆ ಹೇಳುತ್ತೇನೆ ಅಂತನು. ಅವನು ಎದ್ದು ಕೂಡಲೇ ತನ್ನ ಹಾಸಿಗೆಯನ್ನು ತೆಗೆದುಕೊಂಡು ಎಲ್ಲರ ಮುಂದೆ ಹೊರಟು ಹೋದನು ಅಂತ ನಾವು ನೋಡ್ತೀವಿ. ಯೇಸುವಿನ ಒಂದು ಮಾತಿನಲ್ಲಿ ಶಕ್ತಿ ಇದೆ, ಯೇಸುವಿನಲ್ಲಿ ಒಂದು ಸ್ವಸ್ಥತೆ ಇದೆ. ಆತನು ಹೇಳಿನ ತಕ್ಷಣದಲ್ಲಿ ಆತನು ಕೂಡ ನಂಬಿಕೆಯಿಂದ ಆ ಒಂದು ಜಗವನ್ನು ಬಿಟ್ಟು ಎದ್ದನು ಅಂತ ನಾವು ನೋಡುತ್ತೇವೆ. ಇದುವರೆಗೂ ನಾವು ಇಂಥದ್ದು ಎಂದಿಗೂ ನೋಡದೇ ಇಲ್ಲ ಅಂಥೇಳಿ ಎಲ್ಲರೂ ದೇವರನ್ನು ಕೊಂಡಾಡಿದರು ಎಂಬುದಾಗಿ. ಆ ಮನೆಯಲ್ಲಿ ಒಂದು ಅದ್ಭುತ ನಡೆದಿನ ಸಲುವಾಗಿ ಅಲ್ಲಿರ್ತಕ್ಕಂಥ ಎಲ್ಲರೂ ದೇವರನ್ನು ಕೊಂಡಾಡಿದರು ಪ್ರೇರೆ. ಯೇಸು ಸ್ವಾಮಿಯ ಬಳಿಗೆ ಬರುವಾಗ ಆತನು ರೋಗಿಯಾಗಿ ಬಂದ, ಆದರೆ ಹೋಗುವಾಗಾದರೂ ಎರಡು ಆಶೀರ್ವಾದಗಳನ್ನು ಆತನು ತೆಗೆದುಕೊಂಡು ಹೋದ. ಒಂದು ಮೊದಲನೆಯ ಆಶೀರ್ವಾದ, ಪಾಪದಿಂದ ಅವನ ಪಾಪಗಳು ಕ್ಷಮಿಸಲ್ಪಟ್ಟು. ಎರಡನೇ ಆಶೀರ್ವಾದ, ಆತನ ಶರೀರದಲ್ಲಿ ಸ್ವಸ್ಥತೆ. ಇವತ್ತಿನ ದಿನದಲ್ಲಿ ನೀವು ಕೂಡ ಯೇಸುವಿನ ಬಳಿಗೆ ಬರುವಾಗ ನಿಮ್ಮ ಪಾಪಗಳು ಆತನು ಕ್ಷಮಿಸುತ್ತಾನೆ. ಎರಡನೇದಾಗಿ, ನಿಮ್ಮಲ್ಲಿ ಏನಾದರೂ ಕಾಯಿಲೆ, ಕಷ್ಟ, ಸಮಸ್ಯೆಗಳಿರ್ಬೋದು, ಆದರೆ ಅದರಿಂದ ಯೇಸು ಸ್ವಾಮಿ ನಿಮಗೆ ಗುಣಪಡಿಸ್ತಕ್ಕಂಥವನಾಗಿದ್ದಾನೆ. ದೇವರು ತಾನೇ ಒಂದು ವಾಕ್ಯದಿಂದ ನಿಮ್ಮನ್ನು ಆಶೀರ್ವಾದ ಮಾಡಿ ನಡೆಸಲಿ. ಒಂದು ಚಿಕ್ಕ ನಾವು ಪ್ರಾರ್ಥನೆ ಮಾಡೋಣ. ಅಪ್ಪ ಸ್ವಾಮಿ, ಒಂದು ಭಾನುವಾರದ ದಿನದಲ್ಲಿ ಕರ್ತನೆ ನಿನ್ನ ಬಳಿಗೆ ನಾವು ಬರುತ್ತೇವೆ ಸ್ವಾಮಿ. ಅಪ್ಪ, ನಮ್ಮ ಪಾಪಗಳನ್ನು ಕ್ಷಮಿಸು ಅಂತೇಳಿ ಪಾಪ ಅರಿಕೆ ಮಾಡಿಕೊಳ್ಳೋಣ ಪ್ರೇರೆ. ಹೌದು ಕರ್ತನೆ, ನಮ್ಮ ಪಾಪಗಳನ್ನು ಕ್ಷಮಿಸು. ನಮ್ಮಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆಗಳು, ರೋಗ, ಕಾಯಿಲೆ, ಕಷ್ಟಗಳಿಂದ ಸ್ವಾಮಿ ನಮಗೆ ಬಿಡುಗಡೆ ಕೊಟ್ಟು ಒಳ್ಳೆ ಆರೋಗ್ಯವನ್ನು ದಯಪಾಲಿಸು. ಪ್ರಾರ್ಥನೆಗಳು ಕೇಳಿದಕ್ಕಾಗಿ ಸ್ತೋತ್ರ.
ಯೇಸಪ್ಪ ನಿನ್ನ ನಾಮದಲ್ಲಿ ಪ್ರಾರ್ಥನೆ ಮಾಡಿ ಬೇಡಿಕೊಳ್ತಾ ಇದ್ದೇವೆ ನಮ್ಮ ತಂದೆ, ಆಮೇನ್, ಆಮೇನ್, ಆಮೇನ್. ಮತ್ತು ಪ್ರೀತಿಯ ದೇವರ ಮಕ್ಕಳೇ, ನಾವು ಮೊಬೈಲ್ ನಂಬರ್ ಕೂಡ ಈ ಒಂದು ವಿಡಿಯೋದಲ್ಲಿ ಹಾಕ್ತಾ ಇದ್ದಿದ್ದೇವೆ. ನಿಮ್ಮ ಪ್ರಾರ್ಥನೆ ಮನವಿಗಳಿಗಾಗಿ ಏನು ಮಾಡ್ರಿ ಅಂದ್ರೆ ಸಂಪರ್ಕ ಮಾಡಿರಿ, ಅಥವಾ ನಿಮ್ಮ ಪ್ರಾರ್ಥನೆ ಮನವಿಗಳು ಕಮೆಂಟ್ ಮಾಡ್ಬೋದು, ಅಥವಾ ನೀವು ತಿಳಿಸಬಹುದು, ಅಥವಾ ನಂದು ವಾಟ್ಸಪ್ ನಂಬರ್ ಕೂಡ ಅದೇ ಇದೆ. ಅದಕ್ಕೋಸ್ಕರ ನೀವು ವೈಯಕ್ತಿಕವಾಗಿ ಪರ್ಸ್ನಲ್ ಆಗಿ ಫೋನ್ ಮಾಡಿ ಮಾತನಾಡ್ತೀವಿ ಅಂತನ್ನುವುದಾದರೆ ಫೋನ್ ಮಾಡಿ ಕೂಡ ನೀವು ಮಾತನಾಡಬಹುದು. ಮತ್ತು ನೀವು ಪ್ರಾರ್ಥನೆ ಫೋನಿನಲ್ಲಿ ಕೂಡ ನೀವು ಪ್ರಾರ್ಥನೆಗಳು ಮಾಡಿಸಿಕೊಳ್ಳಬಹುದು. ನಾವು ನಿಮಗಾಗಿ ಪ್ರಾರ್ಥನೆ ಮಾಡುತ್ತೇವೆ. ಎಲ್ಲರಿಗೂ ಪ್ರೈಸ್ ಲಾರ್ಡ್.